ರಾಜಕಾರಣದಲ್ಲಿ ಒಂದು ಹೊಸ ತಿರುವು ಮೀಸಲಾತಿಯ ವಿಚಾರದಲ್ಲಿ ನಡೆದಿದೆ. ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು ಇವತ್ತು ಭಾರತ ದೇಶದ ನೆಲದ ಮೇಲೆ ಇಲ್ಲ, ಈಗಾಗಲೇ ಬೇರೆ ದೇಶದ ನೆಲದ ಮೇಲೆ ಇದ್ದಾರೆ. ಅವರು ಈಗೊಂದು ಹೇಳಿಕೆ ಕೊಟ್ಟಿದ್ದಾರೆ, ಮೀಸಲಾತಿಯನ್ನ ತೆಗಿಬೇಕಾಗತ್ತೆ ಅಂತ. ಅದಕ್ಕೆ ಇವತ್ತು ವಿರೋಧ ಪಕ್ಷಗಳು ಮತ್ತೆ ದಲಿತ ಸಮುದಾಯಗಳು ಕುಪಿತಗೊಂಡಿವೆ ಇಡೀ ದೇಶದಲ್ಲಿ. ಈಗ ಉತ್ತರ ಕೊಡ್ಲಿಕ್ಕೆ ಆಗ್ತಿಲ್ಲ, ಈಗ ತೇಪೆ ಆಗ್ತಕ್ಕಂಥ ಕೆಲಸ ಮಾಡಲಿಕ್ಕೆ ಹೊರಟಿದ್ದಾರೆ ಕಾಂಗ್ರೆಸ್. ಇದು ಒಂದು ಲೆಗೆಸಿ. ಕಾಂಗ್ರೆಸ್ ಪಕ್ಷದ ಪ್ರಥಮ, ಈ ದೇಶದ ಪ್ರಥಮ ಪ್ರಧಾನಿಯಾಗಿದ್ದಂಥ ನೆಹರು ಅವರು ಆ ಕಾಲದಲ್ಲೇ ಹೇಳಿದ್ರು, ಈ ಮೀಸಲಾತಿ ಅಂತಕ್ಕಂಥದ್ದು ಒಂದು ಸರಿಯಾದ ಕ್ರಮ ಅಲ್ಲ, ಇದು ಇದೊಂದು ಅನಿಷ್ಟ, ಇದು ಇದರಿಂದ ದೇಶ ಉದ್ಧಾರ ಆಗೋದಿಲ್ಲ, ಆದ್ರಿಂದ ಇದರ ಬಗ್ಗೆ ನನಗೆ ಒಲವಿಲ್ಲ ಅಂತೇಳಿ ಆ ಕಾಲದಲ್ಲೇ ಎಲ್ಲಾ ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದು, ಇತ್ತೀಚೆಗೆ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಅದು ಸದನದಲ್ಲೂ ಕೂಡ ಅದರ ಪ್ರಸ್ತಾಪ ಮಾಡಿ ಆ ಪತ್ರವನ್ನ ಪ್ರದರ್ಶನ ಮಾಡಿದ್ರು. ಈಗ ನೋಡಿ, ರಾಹುಲ್ ಗಾಂಧಿಯವರು ಅದೇ ಜಾಡಿನಲ್ಲಿ ಹೊರಟಿದ್ದಾರೆ. ಮೀಸಲಾತಿ ವಿಚಾರದಲ್ಲಿ ನೆಹರು ಅವರು ಏನು ಆ ಮನೋಭಾವ ಇತ್ತೋ ಅದೇ ಭಾವನೆಯನ್ನ ಇವತ್ತು ರಾಹುಲ್ ಗಾಂಧಿಯವರು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಅಂದ್ರೆ ನಾನು ಪದೇ ಪದೇ ಹೇಳ್ತಿದ್ದೆ, ಕಾಂಗ್ರೆಸ್ಸು ದಲಿತ ವಿರೋಧಿ, ಅವರು ಯಾವತ್ತು ಬೇಕಾದ್ರೂ ಹೇಳೋದೊಂದು ಮಾಡೋದೊಂದು, ಮೀಸಲಾತಿಗೆ ವಿರುದ್ಧವಾಗೇ ಇದ್ದಾರೆ. ಆದ್ರೆ ಸಂದರ್ಭ ಬಂದಿರಲಿಲ್ಲ. ಯಾಕೆಂದ್ರೆ ವೋಟ್ ಬ್ಯಾಂಕು ರಾಜಕೀಯ ಮಾಡ್ತಕ್ಕಂಥ ಕಾಲದಲ್ಲಿ ಇವರು ಓಲೈಕೆ ಮಾಡಿ ಈ ರೀತಿ ಮಾಡ್ತಿದ್ರು ಅಂತ ಕರ್ನಾಟಕದಲ್ಲಿ ಈಗಾಗಲೇ ಸಾಬೀತಾಗೋಯ್ತು. ಕರ್ನಾಟಕದಲ್ಲಿ ದಲಿತರಿಗೆ ಒಂದು ಕಡೆ ಅನೌನ್ಸ್ ಮಾಡೋದು, ಇನ್ನೊಂದು ಕಡೆಯಿಂದ ಹಣ ತಗೋ ತಗೊಳ್ಳೋದು, ದಲಿತರ ಹಣವನ್ನೇ ಲೂಟಿ ಮಾಡೋದು, ಇಂಥವೆಲ್ಲ ಮಾಡಿದ್ದು ಈಗಾಗಲೇ ದೊಡ್ಡ ಸುದ್ದಿಯಾಗಿ ಇವತ್ತು ಜನರ ಮಧ್ಯದಲ್ಲಿ ಇದೆ.